ನಮಸ್ಕಾರ.
ನಮಸ್ತೆ ಸರ್.
ನಮಸ್ಕಾರ, ಹೇಗಿದ್ರಿ ಮೇಡಮ್?
ಚೆನ್ನಾಗಿದ್ದೀನಿ ಸರ್.
ಹೇಳಿ ಮೇಡಮ್.
ಸರ್ ಅದೇ ಇದು ಟ್ರಾನ್ಸ್ಫಾರಮ್ದು ಏನ್ ಚಾಲ್ತಿ ಅವತ್ತೇನೋ ನನ್ನನ್ ಕೇಳಿದ್ರು ಅಷ್ಟೇ ಅವರು, ಮಾಡ್ಬೇಕು ಮೇಡಮ್ ಅಂತ.
ಹಾ ಹಾ
ಆಯ್ತು ಬೇಗ ತೆಗ್ಸಿ ಅಂತ ಹೇಳ್ದೆ, ಬಟ್ ಅದೇನೋ ಪ್ರೋಸೆಸ್ ಸ್ಟಾರ್ಟ್ ಮಾಡಿಲ್ಲ ಅವ್ರು ಇನ್ನೂನು.
ಹಾ ಹಾ
ಆ ಅದಕ್ಕೆ ಇವತ್ತು ಮತ್ತೆ ಬೆಳಿಗ್ಗೆ ಏನೋ ಸ್ವಲ್ಪ ಶಾರ್ಟ್ ಆಗ್ಬಿಟ್ಟಿದೆ.
ಹಾ
ಇಲ್ಲಿ ಮಕ್ಳಿಗೆ ಏನಾದ್ರು ಹೆಚ್ಚು ಕಮ್ಮಿ ಆದ್ರೆ ಏನ್ ಮಾಡೋದು ಸರ್?
ಅಲ್ಲ, ಊರ್ ಗ್ರಾಮಸ್ಥರೇ ಜಾಗ ತೋರಿಸ್ತಾ ಇಲ್ವಂತಲ್ಲ?
ತೋರಿಸ್ತಾ ಇಲ್ಲ ಜಾಗನ, ಅವರೇ ಏನೇನೋ ಪ್ಯಾಚ್ ಹಾಕಕ್ ನೋಡ್ತಾವ್ರೆ, ಅಲ್ಲಿಂದ ಅಲ್ಲಿಗೆ ಹಾಕವ, ಪಕ್ಕಕ್ಕೆ ಜರುಗಿಸ್ತೀವಿ ಪಕ್ಕಕ್ಕೆ ಜರುಗಿಸ್ತೀವಿ ಅಂದ್ರು.
ಹಾ
ನಾನ್ ಇಲ್ಲಿ ಮುಂದೆ ಇರೋದೇ ಬೇಡ ಅಂತ ನಾನ್ ಹೇಳ್ದೆ ಅವ್ರಿಗೆ.
ಹೌದು, ಊರ್ ಗ್ರಾಮಸ್ಥರೇ ಸರಿ ಇಲ್ಲ, ಊರ್ ಗ್ರಾಮಸ್ಥರೇ ಒಗ್ಗಟ್ಟಾಗಿಲ್ಲ.
ಹಾ
ಹಾ, ಏನ್ ಮಾಡ್ತೀರಿ ಹೇಳಿ? ಅಧಿಕಾರಿಗಳೆಲ್ಲ ನಾವು ಸುಮ್ನೆ ನಿಷ್ಠೂರ ಮಾಡ್ತೀವಿ.
ಹಾ
ಅಧಿಕಾರಿಗಳು ಒಂದೊಂದ್ ಟೈಮಲ್ಲಿ ಕರೆಕ್ಟ್ ಆಗಿ ಕೆಲಸ ಮಾಡಿದ್ರೆ ಊರ್ ಗ್ರಾಮಸ್ಥರೇ ಒಗ್ಗಟ್ಟಾಗಿ ಕೆಲಸ ಮಾಡಿಸ್ಕೊಳಕ್ ತಯಾರಿಲ್ಲ.
ಊರಿಂದ ಹೊರಗಡೆ ಹೋದ್ರೆ ಕರೆಂಟ್ ಸರಿಯಾಗಿ ಸಪ್ಲೈ ಆಗಲ್ಲ ಅಂತ ಇವ್ರು ಇವ್ರ ಯೋಚನೆ.
ಹಾ
ಆ ಅಲ್ಲೇ ಪಕ್ಕಕ್ಕೆ ಸ್ವಲ್ಪ ಆ ಕಡೆಗೆನೆ ಹಾಕೋಣ ಅಂತ ಹೇಳ್ತಾ ಇದಾರೆ. ನಾನ್ ನನ್ ಕಾಂಪೌಂಡ್ ಬಿಟ್ಟು ಆ ಕಡೆಗೆ ಹಾಕಿ ಅಂತ ನಾನ್ ಹೇಳ್ತಾ ಇದ್ದೀನಿ.
ಹಾ
ನನ್ ಕಾಂಪೌಂಡ್ ನೇರ ಬರೋದೇ ಬೇಡ ಇದು ಅಂತ ಹೇಳ್ತಾ ಇದ್ದೀನಿ.
ಹಾ
ಹಾ
ನಾನ್ ಜಯ ಅವ್ರ ಹತ್ರ ಮಾತಾಡ್ತೀನಿ ರೀ ಮೇಡಮ್. ಅಲ್ಲ, ಊರ್ ಗ್ರಾಮಸ್ಥರು ಜಾಗ ಹೇಳಿ.
ಮಾತಾಡಿ ಸರ್ ಸ್ವಲ್ಪ. ಯಾಕೆ ಹ್ಮ್ ಯಾಕೆ ಅಂತ ಅಂದ್ರೆ ಇವತ್ ಬೆಳಗ್ಗೆನೂ ಒಂದ್ ಸ್ವಲ್ಪ ಅದು ಶಾರ್ಟ್ ಆಗಿದೆ. ಇಲ್ಲಿ ನನ್ ಮಕ್ಳು ಪ್ರೇಯರ್ ಟೈಮ್ಗೆ ಬರ್ತಾರೆ ಸರ್.
ಹಾ
ನಾವೀಗ ಬರೋದು ನಾವು ಒಂಬತ್ತುವರೆ ಆಗುತ್ತೆ, ಆ ಮಕ್ಳು ಒಂಬತ್ ಗಂಟೆಗೆ ಬಂದ್ಬಿಡ್ತಾರೆ.
ಹ್ಮ್ ಹ್ಮ್
ಅವು ಆಟ ಆಡ್ಕೊಂಡು ಆ ಕಡೆ ಈ ಕಡೆ ಹೋಗ್ಬಿಟ್ರೆ ಏನ್ ಮಾಡೋದು ಸರ್?
ಹೌದು, ಸಮಸ್ಯೆ ಆಯ್ತು. ಮಕ್ಕಳು ನಾಳೆ ದಿವಸ ಸಮಸ್ಯೆ ಆದ್ರೆ ಊರ್ಗೂ ಕೆಟ್ಟ ಹೆಸರು, ಶಾಲೆಗೂ ಕೆಟ್ಟ ಹೆಸರು.
ಹಾ ಹೌದು.
ಊರ್ ಗ್ರಾಮಸ್ಥರೇ ಸರಿ ಇಲ್ವಲ್ಲ ಮೇಡಮ್. ಈಗ ನೋಡಿ, ಅವರು ಜಯ ಅವ್ರು ಬಂದು ಸ್ಪಾಟ್ ಎಲ್ಲ ನೋಡ್ಕೊಂಡ್ ಬಂದು ಊರ್ ಗ್ರಾಮಸ್ಥರಿಗೆ ನೋಡಪ್ಪ ಜಾಗ ಎಲ್ಲಿ ತೋರಿಸ್ತಾರಲ್ಲ ಹಾಕ್ತೀವಿ ಅಂತ ಹೇಳವ್ರೆ.
ಹ್ಮ್
ಗ್ರಾಮಸ್ಥರು ಹಿಂದೆ ಹಾಕ್ತಾರಂತಲ್ಲ, ಹಿಂದೆ ಮುಂದೆ ತೋರ್ಸಕ್ಕೆ ನಾವು ಒಂದ್ ಮೂರ್ ದಿವಸ ಕಾಲಾವಕಾಶ ಕೊಡಿ ಹೇಳ್ತೀವಿ ಅಂದ್ರಂತ. ಈಗ ಹದಿನೈದು ದಿವಸ ಆಯ್ತು, ಏನ್ ಸದ್ಯ ಇಲ್ಲ.
ಅವ್ರಿಗೆ ಹೇಳಿ ಸರ್, ನಮ್ಮ ಚಿಕ್ಕಣ್ಣ ಅವ್ರು ಇದಾರಲ್ಲ, ಅವ್ರ ಅವ್ರ ಅಣ್ಣನೇ ಅಲ್ಲಿ ಅಧ್ಯಕ್ಷರು, ಅವರು ಪಂಚಾಯತಿ ಅಧ್ಯಕ್ಷರು.
ಹಾ.
ರೆಡ್ ಬಟನ್ ಒತ್ತಿ ಫ್ರೀ ಸಬ್ಸ್ಕ್ರೈಬ್ ಆಗಿ, ಆಮೇಲೆ ಬೆಲ್ ಹೊಡೆಯೋದ್ ಮಾತ್ರ ಮರಿಬೇಡಿ.